ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಮೇ 8ನೇ ತಾರೀಕು ಗುರುವಾರ ಮೋಹಿನಿ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಮೋಹಿನಿ ಏಕಾದಶಿ ಅಂದರೆ ಏನು, ಯಾಕೆ ನಾವು ಮೋಹಿನಿ ಏಕಾದಶಿಯನ್ನು ಆಚರಣೆ ಮಾಡಬೇಕು, ಇದರ ಮಹತ್ವ ಏನು, ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಮೋಹಿನಿ ಏಕಾದಶಿ. ಈ ಏಕಾದಶಿಗೆ ಯಾಕೆ ಮೋಹಿನಿ ಏಕಾದಶಿ ಅಂತ ಕರೀತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಪದ್ಮಪುರಾಣ ಏನು ಹೇಳುತ್ತೆ ಅನ್ನೋದು ನೋಡೋಣ. ನಾವು ಯಾವುದಾದ್ರೂ ಮೋಹಕ್ಕೆ ಒಳಗಾಗಿ ತಪ್ಪುಗಳನ್ನು ಮಾಡ್ತೀವೋ, ಅಂದರೆ ಕೆಲವೊಂದು ಆಸೆ ಮೋಹಕ್ಕೆ ಒಳಗಾಗಿ ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ, ಪಾಪ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಅಂತಹ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೋಸ್ಕರ ಇರುವಂತಹ ಏಕಾದಶಿ, ಅದನ್ನೇ ಮೋಹಿನಿ ಏಕಾದಶಿ ಅಂತ ಕರೆಯೋದು. ಮುಖ್ಯವಾಗಿ ಹೇಳಬೇಕು ಅಂತಂದರೆ, ನಾವು ಜೀವನದಲ್ಲಿ ತಪ್ಪು ತಪ್ಪಾಗಿ ಮಾಡಿದಂತಹ ಕೆಲಸಗಳು, ಅಂದರೆ ನಾವು ಯಾವುದೇ ಒಂದು ಕಾರ್ಯಗಳು ಮಾಡುವಾಗ ಅಥವಾ ಏನಾದರೂ ಪೂಜೆ ಪುನಸ್ಕಾರ ಮಾಡುವಾಗ, ಯಾವುದೇ ಒಂದು ಕೆಲಸ ಮಾಡುವಾಗ ಅದ್ರ ಬಗ್ಗೆ ನಾವು ಪೂರ್ಣವಾಗಿ ತಿಳಿದುಕೊಂಡು ಮಾಡೋದಿಲ್ಲ. ಕೆಲವೊಂದು ತಪ್ಪುಗಳನ್ನು ಮಾಡಿ ತಪ್ಪು ತಪ್ಪಾಗಿ ಕ್ರಮಗಳನ್ನು ಬಳಸಿ ನಾವು ಪೂಜೆಗಳನ್ನು ಮಾಡೋದು, ಇನ್ಯಾವುದನ್ನು ದಾನ ಧರ್ಮಗಳನ್ನು ಮಾಡೋದು, ಹೀಗೆ ಮಾಡೋದ್ರಿಂದ ಅದರಿಂದ ನಮಗೆ ಪುಣ್ಯ ಸಂಪಾದನೆ ಆಗೋದಿಲ್ಲ, ಪಾಪಗಳು ಹೆಚ್ಚಾಗುತ್ತೆ. ಹಾಗೆ ತಪ್ಪು ತಪ್ಪಾಗಿ ಮಾಡಿದಂಥ ಕೆಲಸಗಳಿಂದ ಪಾಪಗಳು ಬರುತ್ತಲ್ಲ, ಆ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಇರುವಂತಹದ್ದೇ ಈ ಮೋಹಿನಿ ಏಕಾದಶಿ ಅಂತ ಹೇಳ್ಬೋದು. ಮತ್ತು ಇದರ ಮಹತ್ವ ಏನು ಅಂತ ನಾವು ತಿಳಿಯೋದಾದರೆ, ನೋಡಿರಿ, ಒಂದು ಊರಲ್ಲಿ ಒಬ್ಬ ವೈಶ್ಯ ಇದ್ದ. ವೈಶ್ಯ ಅಂದರೆ ವ್ಯಾಪಾರವನ್ನು ಮಾಡ್ತಕ್ಕಂಥವರು, ಶೆಟ್ರು ಅಂತ ಹೇಳ್ತೀವಲ್ವ ಅವರು. ಆತ ಒಬ್ಬ ವ್ಯಕ್ತಿ ಇದ್ದ, ಒಳ್ಳೆಯ ವೈಶ್ಯನಾಗಿದ್ದ ಮತ್ತು ಜನರಿಗೆಲ್ಲ ತುಂಬ ಉಪಕಾರವನ್ನು ಮಾಡ್ತಾ ಇರ್ತಿದ್ದ. ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡೋದು, ಹೀಗೆ ತುಂಬ ಪುಣ್ಯ ಕಾರ್ಯಗಳನ್ನು ಆ ವೈಶ್ಯ ಮಾಡ್ತಾ ಇರ್ತಾನೆ. ಹಾಗೆ ಊರಿನಲ್ಲೂ ಸಹ ತುಂಬ ಗೌರವವನ್ನು ಕೊಡ್ತಾ ಇರ್ತಾರೆ ಎಲ್ಲರೂ ಅವನಿಗೆ. 5 ಮಕ್ಕಳಿರ್ತಾರೆ ಅವನಿಗೆ, 5 ಜನ. ಅವನ ಕೊನೆಯ ಮಗ ಏನಿರ್ತಾನಲ್ಲ, ತುಂಬ ದುಷ್ಟ ಆಗಿರ್ತಾನೆ, ತುಂಬ ದುಷ್ಟತನ ಮಾಡೋದು, ಕೆಟ್ಟ ಕೆಲಸಗಳನ್ನು ಮಾಡೋದು. ಹಾಗೆ ಅವನ ಹೆಸರು ಏನಿತ್ತಪ್ಪ ಅಂದರೆ ದುಷ್ಟಬುದ್ಧಿ ಅಂತ ಇತ್ತಂತೆ. ದುಷ್ಟಬುದ್ಧಿ ಅಂತಲೇ ಹೆಸರಿಟ್ಟಿದ್ರು. ಹಾಗಾಗಿ ಅವನು ಮಾಡೋ ಕಾರ್ಯಗಳು ಸಹ ದುಷ್ಟ ಕಾರ್ಯಗಳೇ ಆಗಿರ್ತವೆ. ಅದಕ್ಕೋಸ್ಕರ ಹೇಳೋದು ಸ್ನೇಹಿತರೆ, ಮಕ್ಕಳಿಗೆ ನಾವು ಹೆಸರುಗಳನ್ನು ಇಡುವಾಗ ತುಂಬ ಯೋಚನೆಯನ್ನು ಮಾಡಿ, ಅಳೆದು ತೂಗಿ, ಒಬ್ಬರಲ್ಲ ಇಬ್ಬರನ್ನ ಕೇಳಿಕೊಂಡು ಒಳ್ಳೊಳ್ಳೆ ಹೆಸರುಗಳನ್ನು ಮಕ್ಕಳಿಗೆ ಇಡಬೇಕು. ನಾವು ಯಾವ ಥರ ಹೆಸರುಗಳನ್ನು ಇಡ್ತೀವೋ ಅವರ ಜೀವನದಲ್ಲೂ ಸಹ ಅದೇ ಥರ ಏಳಿಗೆಯನ್ನು ಕಾಣ್ತಾರೆ. ದುಷ್ಟಬುದ್ಧಿ ಇದ್ನಲ್ಲ, ಅವನಂತೂ ತುಂಬ ಕೆಟ್ಟ ಕೆಲಸಗಳನ್ನು ಮಾಡೋದು, ಜೂಜನ್ನು ಆಡೋದು, ಬರೀ ಕೆಟ್ಟವರ ಸಹವಾಸವನ್ನು ಮಾಡೋದು, ದೇವತೆಗಳ ಆರಾಧನೆಯನ್ನು ಮಾಡ್ತಾನೇ ಇರಲಿಲ್ಲ, ಆಮೇಲೆ ಅತಿಥಿಗಳ ಸತ್ಕಾರವನ್ನು ಮಾಡ್ತಾ ಇರಲಿಲ್ಲ, ದೊಡ್ಡವರಿಗೆ ಬೆಲೆಯನ್ನು ಕೊಡ್ತಾ ಇರಲಿಲ್ಲ.
ತಂದೆ ದುಡ್ದಿದ್ದೆಲ್ಲನೂ ಒಟ್ಟಿನಲ್ಲಿ ಹಾಳು ಮಾಡ್ತಾ ಇದ್ದ, ಅಂಥ ಮಗ ಆಗಿದ್ದ ಅವನು. ಇದನ್ನೆಲ್ಲ ನೋಡಿಬಿಟ್ಟು ತಂದೆಗೆ ಒಂದು ದಿನ ತುಂಬ ಬೇಸರ ಆಯಿತು. ಬೇಸರ ಆಗಿಬಿಟ್ಟು ಅವನನ್ನು ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾನೆ. ನೀನು ಮನೆಯಲ್ಲಿರಬೇಡ, ಹೊರಟು ಹೋಗು ಇನ್ನು ಅಂತ. ಅವನನ್ನು ಊರಿನಲ್ಲೂ ಸಹ ಯಾರೂ ಸೇರಿಸ್ಕೊಳ್ತಾ ಇರಲ್ಲ. ಯಾಕಂದರೆ ಅವನು ತುಂಬ ದುಷ್ಟ ಆಗಿದ್ದ, ತುಂಬ ಕೆಟ್ಟ ಹೆಸರನ್ನು ತಗೊಂಡಿದ್ದ ಊರಲ್ಲಿ. ಹಾಗಾಗಿ ಯಾರೂ ಅವನನ್ನು ಮನೆಯಲ್ಲಿ ಸೇರಿಸ್ಕೊಳ್ಳಿಲ್ಲ. ಜೀವನಕ್ಕಾಗಿ ಏನು ಮಾಡಬೇಕು, ಕೆಲವೊಂದು ತನ್ನ ಆಭರಣಗಳು ಮೈ ಮೇಲೆ ಹಾಕ್ಕೊಂಡಿರೋದು ಅದು ಎಲ್ಲ ಇತ್ತು. ಅದನ್ನೆಲ್ಲ ಮಾರಿಬಿಟ್ಟು ಸ್ವಲ್ಪ ದಿನ ಹೇಗೋ ಜೀವನವನ್ನು ಸಾಗಿಸ್ದ. ಆಮೇಲೆ ಏನು ಕೈಯಲ್ಲಿ ಕಾಸಿಲ್ಲ, ಉಟ್ಕೊಳ್ಳೋದಕ್ಕೆ ಬಟ್ಟೆ ಸಹ ಇರ್ತಿರ್ಲಿಲ್ಲ, ತುಂಬ ಹರಿದು ಹೋಗಿತ್ತಂತೆ. ಆಮೇಲೆ ಏನು ಮಾಡಬೇಕು, ಹೊಟ್ಟೆಗಾಗಿ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಕಳ್ತನವನ್ನು ಮಾಡಲಿಕ್ಕೆ ಶುರು ಮಾಡಿಬಿಡ್ತಾನೆ. ಹೀಗೆ ಮನೆಗಳಲ್ಲಿ ಹೋಗಿ ಕಳ್ತನವನ್ನು ಮಾಡೋದು, ಹೀಗೆ ಮಾಡೋದ್ರಿಂದ ಜನ ಏನು ಮಾಡ್ತಾರೆ, ನೀನು ಊರಿನಲ್ಲೇ ಇರಬೇಡ, ತಂದೆ ಮನೆಯಿಂದ ಹೊರಗಡೆ ಹಾಕ್ತಾನೆ, ಊರಿನ ಜನ ಊರಿಂದನೇ ಹೊರಗೆ ಹಾಕ್ತಾರೆ ಅವನ್ನ, ನೀನು ಈ ಊರಲ್ಲೇ ಇರಬೇಡ, ಹೊರಗಡೆ ಹೋಗು ಅಂತ ಹೇಳಿ ಎಲ್ಲರೂ ಅವನ್ನ ಒದ್ದು ಓಡಿಸ್ಬಿಡ್ತಾರೆ. ಆಮೇಲೆ ತುಂಬ ದುಃಖವನ್ನು ಪಡ್ತಾ ಅವನು ಅಲ್ಲಿಂದ ಹೋಗಿ ಒಬ್ಬ ಋಷಿಯ ಆಶ್ರಮದಲ್ಲಿ ಸೇರ್ಕೊತಾನೆ. ನೋಡಿರಿ ಸ್ನೇಹಿತರೆ, ಮನುಷ್ಯ ಕಷ್ಟ ಬಂದಾಗ ದುಃಖ ಪಡ್ತಾನೆ ಅಲ್ವಾ, ಸುಖ ಬಂದಾಗ ಸಂತೋಷವಾಗಿರ್ತಾನೆ. ಆವಾಗ ಕಷ್ಟದ ದುಃಖದ ಅರಿವು ಆಗಿರೋದಿಲ್ಲ ಅವನಿಗೆ. ಹಾಗೆ ಸುಖವಾಗಿದ್ದಾಗ ಏನು ಮಾಡ್ತೀವಿ, ಪಾಪ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತೀವಿ. ಯಾಕಂದರೆ ನಮಗೆ ಸುಖ ಇದ್ದಾಗ ದುಃಖದ ಏನಾಗುತ್ತೆ ಅನ್ನೋದು ಅರಿವಿರೋದಿಲ್ಲ. ಹಾಗಾಗಿ ಪಾಪ ಕಾರ್ಯಗಳನ್ನು ಮಾಡ್ತೀವಿ. ಆ ಪಾಪ ಅನುಭವಿಸುವಂತಹ ಸಮಯ ಬಂದಾಗ ಕಷ್ಟ ಕೊಡ್ತಾನೆ ದೇವರು, ಆವಾಗ ನಮಗೆ ದುಃಖ ಆಗುತ್ತೆ, ಮತ್ತು ಆ ಕಷ್ಟ ಏನು ಅಂತ ಗೊತ್ತಾಗುತ್ತೆ ಅಲ್ವಾ ಸ್ನೇಹಿತರೆ. ಹೀಗೆ ಅವನು ಸಹ ತುಂಬ ದುಃಖವನ್ನು ಪಡ್ತಾನೆ, ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಅವನಿಗೆ ಗೊತ್ತಾಗುತ್ತೆ ಆವಾಗ. ಆಮೇಲೆ ಅಲ್ಲಿಂದ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಹೀಗೆ ಅಲಿತಾ ಇರುವಾಗ ಕೌಂಡಿನ್ಯ ಋಷಿಯ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಋಷಿಗಳು ವೈಶಾಖ ಸ್ನಾನವನ್ನು ಮಾಡಿ ಬರ್ತಾ ಇರ್ತಾರೆ. ಅವರ ಬಟ್ಟೆ ಎಲ್ಲನೂ ಒದ್ದೆಯಾಗಿರುತ್ತೆ. ಒಂದು ಹನಿ ನೀರು ಈ ದುಷ್ಟಬುದ್ಧಿ ಮೇಲೆ ಬೀಳುತ್ತೆ. ಬಿದ್ದ ತಕ್ಷಣ ಅವನು ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾನೆ. ಅವನ ಮನಸ್ಸು ಎಲ್ಲನೂ ಬದಲಾಗ್ಬಿಡುತ್ತೆ, ಎಲ್ಲನೂ ಅವನಿಗೆ ಬುದ್ಧಿ ಬರುತ್ತೆ, ಮತ್ತು ಮಾಡಿದ ತಪ್ಪುಗಳ ಅರಿವಾಗುತ್ತೆ. ತುಂಬ ಬದಲಾವಣೆಯನ್ನು ಅವನು ಹೊಂದುತ್ತಾನೆ. ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ ಋಷಿಗಳಿಗೆ. ಸ್ವಾಮಿ, ನನ್ನ ಪಾಪಕ್ಕೆ ಪರಿಹಾರವನ್ನು ಹೇಳ್ರಿ, ನಾನು ತುಂಬ ಪಾಪವನ್ನು ಮಾಡಿದ್ದೀನಿ, ಇದಕ್ಕೇನಾದರೂ ಪರಿಹಾರವನ್ನು ನೀವೇ ಹೇಳಬೇಕು ಅಂತ ಕೌಂಡಿನ್ಯ ಋಷಿಯನ್ನು ಕೇಳ್ತಾನೆ ದುಷ್ಟಬುದ್ಧಿ. ಅದಕ್ಕೆ ಋಷಿಗಳು ಹೇಳ್ತಾರೆ, ಒಳ್ಳೆಯ ಸಮಯಕ್ಕೆ ನೀನು ಬಂದಿದೀಯಪ್ಪ, ಇದು ವೈಶಾಖ ಮಾಸ ಆಗಿದೆ. ಈ ಮಾಸದಲ್ಲಿ ಬರುವಂತಹ ಮೋಹಿನಿ ಏಕಾದಶಿಯ ವ್ರತವನ್ನು ನೀನು ಆಚರಣೆಯನ್ನು ಮಾಡು, ಭಕ್ತಿಯಿಂದ ಆ ವ್ರತದ ಸಮರ್ಪಣೆಯನ್ನು ಶ್ರೀಹರಿಗೆ ಮಾಡು, ನಿನ್ನ ಎಲ್ಲ ಪಾಪಗಳನ್ನು ಕಳೆದು ಒಳ್ಳೆಯ ಬುದ್ಧಿಶಕ್ತಿ ಮತ್ತು ಜ್ಞಾನ ಎಲ್ಲವನ್ನ ಭಗವಂತ ನಿನಗೆ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗೆ ಅವನು ದುಷ್ಟಬುದ್ಧಿ ಭಕ್ತಿಯಿಂದ ಈ ಒಂದು ಮೋಹಿನಿ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾನೆ. ಅವನ ಎಲ್ಲ ಪಾಪಗಳು ಸಹ ಪರಿಹಾರವಾಗುತ್ತೆ ಮತ್ತು ಕೊನೆಗೆ ಭಗವಂತನ ಲೋಕವನ್ನು ಅವನು ಸೇರ್ತಾನೆ ಅಂತ ನಮಗೆ ಪುರಾಣಗಳು ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಈ ಕಥೆಯನ್ನು ಯಾರು ಕೇಳ್ತಾರೋ ಅವರೆಲ್ಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ವಸಿಷ್ಠರು ಹೇಳ್ತಾರೆ. ಹಾಗಾಗಿ ಇಂಥ ಒಂದು ವಿಶೇಷವಾದಂತಹ ಏಕಾದಶಿ ಮೋಹಿನಿ ಏಕಾದಶಿ, ಈ ಒಂದು ಮೋಹಿನಿ ಏಕಾದಶಿಯನ್ನು ಎಲ್ಲರೂ ತಪ್ಪದೆ ಆಚರಣೆಯನ್ನು ಮಾಡಿರಿ. ಮಾಸ ನಿಯಾಮಕನಾದಂತಹ ಮಧುಸೂದನನಿಗೆ ಈ ಒಂದು ಏಕಾದಶಿಯ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ, ಮತ್ತು ದ್ವಾದಶಿ 9ನೇ ತಾರೀಕು ಶುಕ್ರವಾರ ಇದೆ. ಬೆಳಗ್ಗೆ 6:15 ಅಥವಾ 6:20 ನಂತರ ಪಾರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಮೋಹಿನಿ ಏಕಾದಶಿಯ ಮಹತ್ವ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಮೋಹಿನಿ ಏಕಾದಶಿಯ ವ್ರತವನ್ನು ಮಾಡಿರಿ, ಎಲ್ಲ ಪಾಪಗಳನ್ನು ಕಳೆದುಕೊಂಡು ಪುಣ್ಯ ಸಂಪಾದನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.